ಇವತ್ತಿನ ಸಭೆಗೆ ಆಹ್ವಾನಿಸಿದಂಥ ಎಲ್ಲ ಮುಸಲ್ಮಾನ್ ಬಾಂಧವರ ಅಣ್ಣ ತಮ್ಮಂದಿರಿಗೆ ಇವತ್ತಿನ ವಾರದ ಸಭೆಗೆ
ಶಾಂತಿ, ಕರುಣೆ ಮತ್ತು ಸಮೃದ್ಧಿ ಇರಲಿ. أعوذ بالله من الشيطان الرجيم. بسم الله الرحمن الرحيم. يا عبادي الذين آمنوا إن أرضي واسعة فإياي فاعبدون. كل نفس ذائقة الموت، كل نفس ذائقة الموت، ثم إلينا ترجعون. والذين آمنوا وعملوا الصالحات لنبوئنهم من الجنة غرفا تجري من تحتها الأنهار خالدين فيها، نعم أجر العاملين. الذين صبروا وعلى ربهم يتوكلون. وكأين من دابة لا تحمل رزقها الله يرزقها وإياكم وهو السميع العليم. ولئن سألتهم من خلق السماوات والأرض وسخر الشمس والقمر ليقولن الله، فأنى يؤفكون. صدق الله العظيم. ಪರಮಾದಯಾಮಯನು ಕರುಣಾನಿಧಿಯಾದ ಅಲ್ಲಾಹನ ನಾಮದಿಂದ. ಸತ್ಯ ವಿಶ್ವಾಸಿಗಳಾದ ಓ ನನ್ನ ದಾಸರೇ, ನನ್ನ ಭೂಮಿ ವಿಶಾಲವಾಗಿದೆ. ಅದುದರಿಂದ ನೀವು ನನ್ನ ದಾಸ್ಯ ಆರಾಧನೆಯನ್ನೇ ಮಾಡಿರಿ. ಪ್ರತಿಯೊಂದು ಜೀವಿಗೂ ಮೃತ್ಯುವಿನ ರುಚಿಯನ್ನು ಸವಿಯಲಿಕ್ಕಿದೆ. ತರುವಾಯ ನೀವೆಲ್ಲರೂ ನಮ್ಮ ಕಡೆಗೆ ಮರಳಿಸಿ ತರಲ್ಪಡುವಿರಿ. ಸತ್ಯ ವಿಶ್ವಾಸ ಸ್ವೀಕಾರ ಮಾಡಿದ್ದವರನ್ನು, ಸತ್ಕರ್ಮವೆಸಗಿದವರನ್ನು ನಾವು ಸ್ವರ್ಗದ ಅತಿ ಉತ್ತಮ ಭವನಗಳಲ್ಲಿರಿಸುವು. ಅವುಗಳ ಕೆಳಭಾಗದಲ್ಲಿ ಕಾಲುವೆಗಳು ಹರಿಯುತ್ತಿರುವು. ಸತ್ಯ ವಿಶ್ವಾಸ ಸ್ವೀಕಾರ ಮಾಡಿದ್ದವರನ್ನು ಅದೆಷ್ಟೇ ಉತ್ತಮ ಸತ್ಫಲ. ತಾಳ್ಮೆ ವಹಿಸಿದವರಿಗೆ ಮತ್ತು ತಮ್ಮ ಪ್ರಭುವಿನ ಮೇಲೆ ಭರವಸೆ ಇಟ್ಟಿದ್ದವರಿಗೆ.
ತಮ್ಮ ಆಹಾರವನ್ನು ಹೊತ್ತಿಕೊಂಡು ತಿರುಗಾಡುತ್ತಿರುವ ಅದೆಷ್ಟೋ ಪ್ರಾಣಿಗಳಿವೆ. ಅಲ್ಲಾಹನು ಅವುಗಳಿಗೆ ಆಹಾರ ನೀಡುತ್ತಾನೆ. ನಿಮ್ಮ ಅನ್ನದಾತನೂ ಅವನೇ. ಅವನು ಸರ್ವಶ್ರುತನೂ ಸರ್ವಜ್ಞಾನನೂ ಆಗಿರುತ್ತಾನೆ. ನೀವು ಭೂಮಿ ಆಕಾಶಗಳನ್ನು ಯಾರು ಸೃಷ್ಟಿಸಿದನೆಂದು, ಸೂರ್ಯ ಚಂದ್ರರನ್ನು ಯಾರು ನಿಯಂತ್ರಿಸುತ್ತಾನೆಂದು ಇವರೊಡನೆ ಕೇಳಿದರೆ ಇವರು ಖಂಡಿತ ಅಲ್ಲಾಹನೇ ಎನ್ನುವರು. ಮತ್ತೆ ಇವರು ಮೋಸ ಹೋಗುತ್ತಿರುವುದರಿಂದ. ಧನ್ಯವಾದಗಳು.
ನಮ್ಮ ದೇಶ ಶಾಂತಿ ಸಂದೇಶ ಜಗಕ್ಕೆ ಸಾರಲಿ, ಜಾತಿ ಭೇದ ಎಂಬ ಗೋಡೆಯ ಒಡೆದು ಹಾಕಲಿ. ಮನುಷ್ಯ ಮನುಷ್ಯನ ಒಳಗಿನ ದ್ವೇಷ ಯಾಕೆ ಬೇಕು ಈ ರಕ್ತಪಾತ? ಮನುಷ್ಯ ಮನುಷ್ಯನ ಒಳಗಿನ ದ್ವೇಷ ಯಾಕೆ ಬೇಕು ಈ ರಕ್ತಪಾತ? ನಮ್ಮ ದೇಶ ಶಾಂತಿ ಸಂದೇಶ ಜಗಕ್ಕೆ ಸಾರಲಿ, ಜಾತಿ ಭೇದ ಎಂಬ ಗೋಡೆಯ ಒಡೆದು ಹಾಕಲಿ. ಹಿಂದೂ ಮುಸ್ಲಿಂ ಕ್ರೈಸ್ತರ ಹೆಸರಲಿ ಸಂಘರ್ಷವು ನಮಗ್ಯಾಕೆ ಬೇಕು? ಒಂದೇ ದೇವರ ದಾಸರು ಎಂಬ ಸತ್ಯ ಗಮನದಲ್ಲಿದ್ದರೆ ಸಾಕು. ವೇದ ಬೈಬಲ್ ಪುರಾಣಂತ ಹಿಂಸೆ ಸಾರದು, ಹಿಂಸೆ ಸಾರದು. ನಮ್ಮ ದೇಶ ಶಾಂತಿ ಸಂದೇಶ ಜಗಕ್ಕೆ ಸಾರಲಿ, ಜಾತಿ ಭೇದ ಎಂಬ ಗೋಡೆಯ ಒಡೆದು ಹಾಕಲಿ. ಮನುಷ್ಯ ಮನುಷ್ಯನ ಒಳಗಿನ ದ್ವೇಷ ಯಾಕೆ ಬೇಕು ಈ ರಕ್ತಪಾತ? ನಮ್ಮ ದೇಶ ಶಾಂತಿ ಸಂದೇಶ ಜಗಕ್ಕೆ ಸಾರಲಿ, ಜಾತಿ ಭೇದ ಎಂಬ ಗೋಡೆಯ ಒಡೆದು ಹಾಕಲಿ.
ಮುಸ್ತಾಫಾ ಅವರಿಗೆ ಧನ್ಯವಾದಗಳು. ಇವತ್ತು ದಿನಾಂಕ 22-3-2025 ನಮ್ಮ ಕ್ಲಬ್ಬಿನ ಪ್ರವೀಣ್ ವಿ ಅವರು ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿರ್ತಾರೆ. ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಆಚರಣೆಯ ಕುರಿತು ಅವರ ಪರಿಚಯ ವಿನಿಮಯಗಳು, ಹಾಗೆ ರಂಜಾನ್ ಆಚರಣೆಗೆ ಹೇಗೆ ಒಂದು ಬಾಂಧವ್ಯತೆಗಳು, ಹಾಗೆ ನಮ್ಮ ಆಗಮಿಸಿರುವಂತಹ ಅಧ್ಯಕ್ಷರು ಶೇಖ್ ಜಾವೇದ್ ಅವರು ವೇದಿಕೆ ಮೇಲಿದ್ದಾರೆ. ಅವರಿಗೆ ವೇದಿಕೆ
ಅಸ್ಸಲಾಮು ಅಲೈಕುಮ್ ನಮಗೆ ಎದುರುಗೊಂಡಾಗ ಅವನಿಗೆ ಒಂದು ವಿಶ್ ಮಾಡುವಂತಹ ರೀತಿ ಇಸ್ಲಾಂ ಕಲಿಸಿಕೊಟ್ಟಂತಹ ಒಂದು ಪ್ರಾರ್ಥನೆ. ಎದುರಿಗೆ ನಾವು ಸಿಕ್ಕಂತವರಿಗೆ ನಿಮ್ಮ ಮೇಲೆ ದೇವನ ಶಾಂತಿ, ಸಮೃದ್ಧಿ, ಕರುಣೆ ಇರಲಿ ಎಂಬುದಾಗಿ ಆತನೊಂದಿಗೆ ಪ್ರತಿ ಸಾರಿಯೂ ಪ್ರಾರ್ಥಿಸಬೇಕು. ಅದಕ್ಕೆ ಉತ್ತರವಾಗಿ ಆ ವ್ಯಕ್ತಿಯು ವಾ ಅಲೈಕುಮ್ ಅಸ್ಸಲಾಂ, ನಿಮ್ಮ ಮೇಲೂ ದೇವನ ಒಂದು ವಿಧಾನ. ಆದರಣೀಯ ಸಹೋದರರೇ, ಮೊಟ್ಟ ಮೊದಲಿಗೆ ನಾನು ಈ ಒಂದು ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ಒಂದು ಈ ಸಮಾಜದಲ್ಲಿ ದ್ವೇಷವನ್ನು ಹರಡುವಂತಹ, ಪರಸ್ಪರರನ್ನು ಬೇರ್ಪಡಿಸುವಂತಹ, ಪರಸ್ಪರರನ್ನು ದೂರ ಮಾಡುವಂತಹ ಒಂದು ಪ್ರಯತ್ನಗಳು ನಡೆಯುತ್ತಿರುವ ಸಂದರ್ಭದಲ್ಲಿ ರೋಟರಿ ಕ್ಲಬ್ನ ಸಂಸ್ಥೆಯವರು ಈ ಒಂದು ಸೌಹಾರ್ದದ ಸಂದೇಶವನ್ನು ನೀಡಲಿಕ್ಕಾಗಿ, ಪ್ರೀತಿಯ ಒಂದು ಸಾಮರಸ್ಯದ ಸಹೋದರತೆಯ ಸಂದೇಶವನ್ನು ನೀಡಲಿಕ್ಕಾಗಿ ಈ ಒಂದು ಸೌಹಾರ್ದ ಇಫ್ತಾರ್ ಕೂಟವನ್ನು ಆಯೋಜಿಸಿದ್ದಕ್ಕಾಗಿ ರೋಟರಿ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಸದಸ್ಯರಿಗೆ ಮೊಟ್ಟ ಮೊದಲಿಗೆ ಜಮಾತೆ ಇಸ್ಲಾಮಿ ಹಿಂದ್ನ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನನ್ನ ಪರವಾಗಿ ಹೃದಯ ತುಂಬಿದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇತ್ತೀಚೆಗೆ ಆ ಒಂದು ಶಾಂತಿ ಸೌಹಾರ್ದತೆಯನ್ನು ಕದಡುವ ಪ್ರಯತ್ನಗಳು ನಡೀತಾ ಇದೆ. ಆದರೆ ಇಂತಹ ಸಹೃದಯಿಗಳು ಇರುವ ಕಾರಣಕ್ಕಾಗಿ ಆ ಒಂದು ಶಾಂತಿ ಕದಡಲಿಕ್ಕೆ ಆ ಪ್ರಯತ್ನಗಳು ವಿಫಲ ಆಗ್ತಾ ಇದೆ. ಈ ರೀತಿಯ ಒಂದು ಸೌಹಾರ್ದ ಕಾರ್ಯಕ್ರಮಗಳನ್ನು ಆಯೋಜಿಸುವುದರ ಮೂಲಕ ಅವರ ಆ ಪ್ರಯತ್ನಗಳಿಗೆ ನಾವು ವಿಫಲತೆಯನ್ನು ನೀಡುತ್ತಾ ಇದ್ದೇವೆ ಎಂಬ ಒಂದು ಹೆಮ್ಮೆಯ ಮಾತನ್ನು. ಧರ್ಮಗಳ ಬಗ್ಗೆ, ಅವರ ಆಚಾರ ವಿಚಾರಗಳ ಬಗ್ಗೆ, ಆಚರಣೆಗಳ ಬಗ್ಗೆ ತಿಳಿದುಕೊಳ್ಳುವುದು ಎಂದಿಗಿಂತಲೂ ಇಂದು ಬಹಳ ಅವಶ್ಯಕವಾಗಿದೆ. ಯಾಕೆಂದರೆ ಆ ರೀತಿಯ ತಪ್ಪು ಕಲ್ಪನೆಗಳನ್ನು ಪರಸ್ಪರರಲ್ಲಿ ಬಿತ್ತುವ ಪ್ರಯತ್ನಗಳು ಕೆಲವರಿಂದ ನಡೀತಾ ಇದೆ. ಧರ್ಮವನ್ನು ವ್ಯಾಪಕವಾಗಿ ದುರ್ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಧರ್ಮ ಅಂತ ಹೇಳಿದ್ರೆ ಒಂದು ಎಮೋಷನಲ್ ಬ್ಲಾಕ್ ಮೇಲ್ ಮಾಡುವಂತಹ ವಸ್ತಲ್ಲಿ ಶಾಂತಿಯುತವಾಗಿ, ಸೌಹಾರ್ದತೆಯಾಗಿ, ಸಹೋದರತೆಯೊಂದಿಗೆ, ಸಮಾನತೆಯೊಂದಿಗೆ ಯಾವ ರೀತಿ ಜೀವಿಸಬೇಕು ಎಂಬ ನಿಯಮಗಳನ್ನು ತಿಳಿಸುವಂತಹದ್ದೇ ಧರ್ಮವಾಗಿದೆ. ಅದಕ್ಕೆ ವಿರುದ್ಧವಾಗಿ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಅಥವಾ ಇನ್ನಾವುದೋ ಆಚರಣೆಗಳ ಸಂದರ್ಭದಲ್ಲಿ ಮತ್ತೊಂದು ಧರ್ಮಕ್ಕೆ ತೊಂದರೆ ನೀಡುವಂತಹದ್ದು ಅದು ಖಂಡಿತವಾಗಿಯೂ ಧರ್ಮವಲ್ಲ, ಬದಲಿಗೆ ಅದು ಅಧರ್ಮವಾಗಿದೆ.
ಈ ನಿಟ್ಟಿನಲ್ಲಿ ಇಂದಿನ ಈ ಒಂದು ಸೌಹಾರ್ದ ಕಾರ್ಯಕ್ರಮದ ಮೂಲಕ ನಮಗೆ ರಮಜಾನ್ನ ಆಚರಣೆಯ ಕುರಿತು, ಅದರ ವೈಶಿಷ್ಟ್ಯತೆ ಕುರಿತು ತಿಳಿಸಲು ಹೇಳಲಾಗಿದೆ. ಅದರಂತೆ ಈ ಒಂದು ರಮಜಾನ್ ಮಾಸದ ವೈಶಿಷ್ಟ್ಯತೆ, ಅದರ ವಿಶಿಷ್ಟ ಆಚರಣೆಗಳು ಎಂಬುದನ್ನು ಸಂಕ್ಷಿಪ್ತವಾಗಿ ತಮ್ಮ ಮುಂದೆ ಇಡಲು ನಾನು ಬಯಸುತ್ತೇನೆ. ಆದರಣೀಯ ಸಹೋದರರೇ, ರಮಜಾನ್ ಎಂಬುದು ಇಸ್ಲಾಮಿ ಕ್ಯಾಲೆಂಡರ್ನ ಒಂದು ತಿಂಗಳಿನ ಹೆಸರು. ಇಸ್ಲಾಮಿ ಕ್ಯಾಲೆಂಡರ್ನ 9ನೇ ತಿಂಗಳಿನ ಹೆಸರು ರಮಜಾನ್ ಆಗಿದೆ. ಯಾವ ರೀತಿ ಹಿಂದೂ ಕ್ಯಾಲೆಂಡರ್ನಲ್ಲಿ ಅಂದರೆ ಈ ಇಸ್ಲಾಮಿ ಕ್ಯಾಲೆಂಡರ್ ಮತ್ತು ಹಿಂದೂ ಕ್ಯಾಲೆಂಡರ್ಗಳು ಚಾಂದ್ರಮಾನ ಕ್ಯಾಲೆಂಡರ್ಗಳು, ಲೂನಾರ್ಸ್ ಕ್ಯಾಲೆಂಡರ್. ಈ ಇಂಗ್ಲಿಷ್ನ ಸೋಲಾರ್ ಕ್ಯಾಲೆಂಡರ್ ರೀತಿಯಲ್ಲ, ಬದಲಿಗೆ ಚಂದ್ರ ದರ್ಶನ ನೋಡಿ ನಾವು ತಿಂಗಳನ್ನು ಆರಂಭಿಸುವಂಥದ್ದು ಚಾಂದ್ರಮಾನ ಕ್ಯಾಲೆಂಡರ್. ಯಾವ ರೀತಿ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಈ ರೀತಿ ಹಿಂದೂ ಧರ್ಮದ ಮಾಸಗಳು, ತಿಂಗಳುಗಳು ಇದೆಯೋ ಅದೇ ರೀತಿ ಇಸ್ಲಾಮಿ ತಿಂಗಳುಗಳು ಮೊಹರಂ, ಸಫರ್, ರಬಿಯುಲ್ ಅವಲ್ ಈ ರೀತಿ. ಅದರ ಮೊಟ್ಟ ಮೊದಲ ತಿಂಗಳು ಮೊಹರಂ ಆಗಿದೆ, ಕೊನೆಯ ತಿಂಗಳು ಜಿಲ್ಹಜ್ ಆಗಿದೆ. ಈ ಇಸ್ಲಾಮಿಕ್ ಕ್ಯಾಲೆಂಡರ್ನ 9ನೇ ತಿಂಗಳಿನ ಹೆಸರು ರಮಜಾನ್ ಆಗಿದೆ. ಈ ರಮಜಾನ್ ಬಹಳ ಪ್ರಾಮುಖ್ಯವಾದಂತಹ ತಿಂಗಳು, ಬಹಳ ವಿಶಿಷ್ಟವಾದಂತಹ ತಿಂಗಳು, ಬಹಳ ಅನುಗ್ರಹಿತವಾದಂತಹ ತಿಂಗಳು. ಈ ತಿಂಗಳಿಗೆ ಯಾಕಿಷ್ಟು ಮಹತ್ವ ಅಂತ ಹೇಳಿದರೆ, ಈ ತಿಂಗಳಿನಲ್ಲಿ ದೇವನು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಮೇಲೆ ಮಾನವರ ಮಾರ್ಗದರ್ಶನಕ್ಕಾಗಿ ಒಂದು ಗ್ರಂಥ ಪವಿತ್ರ ಕುರಾನನ್ನು ಅವತೀರ್ಣಗೊಳಿಸಿದನು. ಹಾಗಾಗಿ ಈ ರಮಜಾನ್ ತಿಂಗಳಿಗೆ ಒಂದು ವಿಶಿಷ್ಟತೆ ಇದೆ. ಅದಕ್ಕಾಗಿಯೇ ಹಲವಾರು ಆಚರಣೆಗಳನ್ನು ಇಸ್ಲಾಂ ನಮಗೆ ಈ ರಮಜಾನ್ ತಿಂಗಳಿನಲ್ಲಿ ಆಚರಿಸಲು ಕಲಿಸಿಕೊಡುತ್ತದೆ. ಮೂಲಕ ಮೂಡುತ್ತದೆ. ಬೆಳಗಿನ ಸುಮಾರು 4:30-5 ಗಂಟೆಯಷ್ಟೊತ್ತಿಗೆ ಆ ಒಂದು ಸಿಹಿ ನಿದ್ದೆಯ ಸಮಯದಲ್ಲಿ ಎದ್ದು ನಮಗೆ ಊಟ ಮಾಡಲಿಕ್ಕೆ ಆದೇಶ. ಮೃಷ್ಟಾನ್ನ ಭೋಜನಗಳನ್ನೇ ತಂದಿಟ್ಟರೂ ಸಹ ಆ ಸಮಯದಲ್ಲಿ ಯಾರೂ ಊಟ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ನನಗೆ ನಿದ್ರೆ ಮಾಡಲಿಕ್ಕೆ ಬಿಡಿಯಪ್ಪ ಸಾಕು ಎಂದು ಹೇಳ್ತಾರೆ. ಅಂತಹ ಸಂದರ್ಭದಲ್ಲಿ ದೇವನ ಆಜ್ಞೆ ಊಟ ಮಾಡಬೇಕು. ಸೂರ್ಯ ಉದಯಿಸಿದ ನಂತರ ಸೂರ್ಯ ಮುಳುಗುವವರೆಗೂ ನಾವು ಯಾವುದೇ ಒಂದು ನೀರನ್ನು ಸಹ ಕುಡಿಯಲಿಕ್ಕೆ ಅನುಮತಿ ಇಲ್ಲ. ಹಾಗಾಗಿ ಅದನ್ನು ನಾವು ಕುಡಿಯುವಂತಿಲ್ಲ. ಇದು ಒಂದು ಉಪವಾಸದ ನಿಯಮ. ಈ ಮೂಲಕ ನಾವು ಎಲ್ಲರ ಕಣ್ಣು ತಪ್ಪಿಸಿ ಬೇರೆಲ್ಲಿಯೋ ಹೋಗಿ ಸ್ವಲ್ಪ ನೀರನ್ನಾದರೂ ಕುಡಿಬಹುದು ಅಥವಾ ಊಟ ಮಾಡಬಹುದು. ಆದರೆ ಈ ವಯಸ್ಸಿನ ಮಕ್ಕಳಿಗಿಂತ ಸಣ್ಣ ಸಣ್ಣ ಮಕ್ಕಳು ಸಹ ಉಪವಾಸ ಇರ್ತಾರೆ. ಯಾರೂ ಕೂಡ ಕದ್ದು ಮುಚ್ಚಿ ಹೋಗಿ ಒಂದು ಗುಟುಕು ನೀರನ್ನು ಸಹ ಕುಡಿಯುವುದಿಲ್ಲ. ಈ ಮೂಲಕ ನಮ್ಮನ್ನು ದೇವನು ಗಮನಿಸ್ತಾ ಇದ್ದಾನೆ. ದೇವನ CCTV ಕ್ಯಾಮೆರಾದ ಅಡಿಯಲ್ಲಿ ನಾವಿದ್ದೇವೆ. ಹಾಗಾಗಿ ಆತನಿಗೆ ವಿರುದ್ಧವಾದಂತಹ ಯಾವ ಆಚರಣೆಗಳು ನಾವು ಮಾಡುವಂತಿಲ್ಲ ಎಂಬಂತಹ ಒಂದು ದೇವನಿಷ್ಠೆ ನಮಗೆ ಮೂಡಿಸುವುದು ಉಪವಾಸವಾಗಿದೆ.
ಕೇವಲ ಅನ್ನ ಆಹಾರಗಳನ್ನು, ಪಾನೀಯಗಳನ್ನು ವರ್ಜಿಸಿದರೆ ಮಾತ್ರ ಉಪವಾಸ ಆಗುವುದಿಲ್ಲ. ಬದಲಿಗೆ ಸುಳ್ಳಾಡುವುದು, ಕೆಡುಕುಗಳನ್ನು ಸಹ ನಾವು ಆ ಸಮಯದಲ್ಲಿ ಕಂಟ್ರೋಲ್ ಮಾಡಬೇಕು. ಅದು ಉಪವಾಸದ ಒಂದು ಭಾಗವಾಗಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ, ಯಾರು ಸುಳ್ಳಾಡುವುದನ್ನು ಮತ್ತು ಕೆಟ್ಟ ಕೆಲಸಗಳನ್ನು ಮಾಡುವುದನ್ನು ನಿಲ್ಲಿಸುವುದಿಲ್ಲವೋ ಆತನು ಅನ್ನ ಆಹಾರಗಳನ್ನು ನಿಲ್ಲಿಸುವುದರಿಂದ ಯಾವ ಪ್ರಯೋಜನವೂ ಇಲ್ಲ ಎಂಬುದಾಗಿ. ಹಾಗೆಯೇ ಈ ಒಂದು ರಮಜಾನ್ನ ಇನ್ನೊಂದು ವಿಶಿಷ್ಟ ಆಚರಣೆ ರಾತ್ರಿಯ ಹೊತ್ತಿನಲ್ಲಿ ನಾವು ನಿರ್ವಹಿಸುವಂತಹ ವಿಶೇಷವಾದಂತಹ ತರಾವಿ ಎಂಬಂತಹ ನಮಾಜ್. ಪ್ರತಿನಿತ್ಯ 5 ಹೊತ್ತು ನಾವು ಒಂದು 5-10 ನಿಮಿಷ ನಮಾಜ್ ನಿರ್ವಹಿಸಬಹುದು. ಆದರೆ ರಾತ್ರಿಯ ಹೊತ್ತಿನಲ್ಲಿ ಸುಮಾರು 1.5 ಗಂಟೆ ನಾವು ದೇವನ ಬಳಿ ಪ್ರಾರ್ಥನೆ ಸಲ್ಲಿಸಬೇಕು. ಇದು ಒಂದು ತರಾವಿ ಎಂಬಂತಹ ಒಂದು ವಿಶಿಷ್ಟವಾದಂತಹ ನಮಾಜ್. ಜೊತೆಗೆ ಈ ರಮಜಾನ್ ತಿಂಗಳಿನಲ್ಲಿ ನಾವು ಇನ್ನೊಂದು ಜಕಾತ್ ಎಂಬಂತಹ ದಾನವನ್ನು ಎಲ್ಲ ಬಡಬಗ್ಗರಿಗೆ ನೀಡುತ್ತೇವೆ. ಅಂದರೆ ಯಾರು ಸ್ಥಿತಿವಂತರಿದ್ದಾರೋ 85 ಗ್ರಾಮ್, ಸುಮಾರು 87.5 ಗ್ರಾಮ್ ಚಿನ್ನದ ಮೌಲ್ಯದ ಸಂಪತ್ತು ಯಾರಲ್ಲಿ ಇದೆಯೋ ಅವರೆಲ್ಲರೂ ಸಹ ಕಡ್ಡಾಯವಾಗಿ ತಮ್ಮ ಆ ಸಂಪತ್ತಿನ 2.5%, ಅಂದರೆ 1 ಲಕ್ಷಕ್ಕೆ 2,500 ರೂಪಾಯಿಯನ್ನು ಕಡ್ಡಾಯವಾಗಿ ದಾನ ಮಾಡಲೇಬೇಕು. ಈ ಒಂದು ರಮಜಾನ್ನಲ್ಲಿ ಆ ಒಂದು ಜಕಾತ್ ನೀಡುವಂತಹದ್ದನ್ನು ಸಹ ನಾವು ನೋಡುತ್ತೇವೆ. ಇದು ಹಾಗಾಗಿಯೇ ರಮಜಾನ್ಗೆ ದಾನದ ತಿಂಗಳು ಎಂದು ಹೇಳಲಾಗ್ತದೆ. ತಾವೆಲ್ಲರೂ ಗಮನಿಸಿರಬಹುದು, ಎಲ್ಲಾ ಮುಸಲ್ಮಾನರು ತಮ್ಮ ಶಕ್ತಿ ಮೀರಿ ದಾನ ಧರ್ಮ ಮಾಡುವುದನ್ನು ಈ ತಿಂಗಳಿನಲ್ಲಿ ನೀವು ಕಾಣುತ್ತೀರಾ. ಈ ದಾನದಿಂದ ಸಿಗುವಂತಹ ಸುಖ, ಸಮಾಧಾನ, ನೆಮ್ಮದಿ, ಸಂತೋಷ ನಾವು ಯಾವ ವಸ್ತುಗಳನ್ನು ಕೂಡಿಟ್ಟರೂ ಸಹ ನಮಗೆ ಸಿಗುವುದಿಲ್ಲ. ಈ ಜಗತ್ತಿನ ಅಗರ್ಭ ಶ್ರೀಮಂತರೊಬ್ಬರು ತಮ್ಮ ಘಟನೆಯನ್ನು ಹೇಳುತ್ತಾರೆ. ಕೆಲಸಗಳನ್ನು ಮಾಡಿದರೂ ಅವರಿಗೆ ಒಂದು ಟೂರ್ ಹೋಗುವಂತಹದ್ದು, ವಿದೇಶ ಪ್ರಯಾಣ ಮಾಡಬೇಕು ಅನ್ನೋದು ಒಂದು ಹವ್ಯಾಸ. ಎಲ್ಲಾ ವಿಸಿಟ್ ಮಾಡಿದ್ರು, ಎಲ್ಲಾ ದೇಶಗಳ ವಿಸಿಟ್ ಮಾಡಿದ್ರು ಅವರಿಗೆ ನೆಮ್ಮದಿ ಆಗುವುದಿಲ್ಲ. ಹಾಗೆಯೇ ಒಳ್ಳೊಳ್ಳೆಯ ಕಾರುಗಳನ್ನು ಸಂಗ್ರಹಿಸಬೇಕು ಎಂಬುದು ಅವರ ಬಯಕೆ. ಜಗತ್ತಿನಲ್ಲಿರುವಂತಹ ಎಲ್ಲ ಬೆಲೆ ಬಾಳುವ ಕಾರುಗಳನ್ನು ಸಂಗ್ರಹಿಸಿದರೂ ಅವರು ಹೇಳ್ತಾರೆ, ನನಗೆ ನೆಮ್ಮದಿ ಆಗಲಿಲ್ಲ. ಹಾಗೆ ನಾನು ಜೆಟ್ಗಳನ್ನು ಖರೀದಿಸಿದೆ, ನನ್ನ ಮನೆಯಲ್ಲಿ ಅವುಗಳನ್ನೆಲ್ಲ ಸಂಗ್ರಹಿಸಿದೆ, ಅದರಿಂದಲೂ ನನಗೆ ಸಮ್ಮತಿ ಆಗಲಿಲ್ಲ, ನೆಮ್ಮದಿ ಸಿಗಲಿಲ್ಲ, ಸಮಾಧಾನ ಆಗಲಿಲ್ಲ. ಒಮ್ಮೆ ನನ್ನ ಸ್ನೇಹಿತರೊಬ್ಬರು ಬಂದು, ನಾನು ಬಡವರಿಗಾಗಿ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ, ಅವರಿಗೆ ಅಂಗವಿಕಲರಿಗೆ ಏನಾದರೂ ಸಹಾಯ ನೀವು ಮಾಡಿ ಎಂಬುದಾಗಿ ಹೇಳಿದಾಗ ಆ ಅಗರ್ಭ ಶ್ರೀಮಂತರು ಹೇಳ್ತಾರೆ, ನಾನು ಅವರಿಗೆ ಕೇಳಿದೆ, ಎಷ್ಟು ಜನ ಇದ್ದಾರೆ? ಸುಮಾರು 2000 ಜನ. ಹಾಗಾದ್ರೆ ಎಲ್ಲ ಅಂಗವಿಕಲರಿಗೆ 2000 ವೀಲ್ ಚೇರ್ ಕೊಟ್ಟು ಬಿಡಿ ಎಂಬುದಾಗಿ ತಿಳಿಸ್ತಾರೆ. ಹಾಗಾಗಿ ಅವರು ವೀಲ್ ಚೇರ್ ಕೊಡುವ ವ್ಯವಸ್ಥೆ ಮಾಡ್ತಾರೆ. ಆ ಕಾರ್ಯಕ್ರಮಕ್ಕೆ ಆ ಸ್ನೇಹಿತರು ಇವರನ್ನೇ ಮುಖ್ಯ ಅತಿಥಿಗಳಾಗಿ ಕರ್ಕೊಂಡು ಹೋಗ್ತಾರೆ.
ಅವರು ತಮ್ಮ ಕೈಯಾರೆ ಆ ಎಲ್ಲ ಅಂಗವಿಕಲರಿಗೆ ವೀಲ್ ಚೇರ್ಗಳನ್ನು ವಿತರಿಸುತ್ತಾರೆ. ಆನಂತರ ಅವರು ತಮ್ಮ ಭಾಷಣದಲ್ಲಿ ಹೇಳ್ತಾರೆ, ಇದುವರೆಗೆ ನಾನು ಎಲ್ಲಾ ವಿದೇಶ ಪ್ರಯಾಣ ಮಾಡಿದೆ, ನನಗೆ ಬೇಕಾದಂತಹ ಎಲ್ಲ ಆಡಂಬರದ ವಸ್ತುಗಳನ್ನು ಖರೀದಿಸಿದೆ, ನನಗೆ ನೆಮ್ಮದಿ ಸಿಕ್ಕಿರಲಿಲ್ಲ. ಆದರೆ ನನ್ನ ಕೈಯಿಂದ ಬಡವರಿಗೆ ಈ ವೀಲ್ ಚೇರ್ ದಾನ ಮಾಡಿದಾಗ ನನಗೆ ಸಿಕ್ಕಂತಹ ನೆಮ್ಮದಿ, ಸಮಾಧಾನ, ಸಂತೋಷ ಅದನ್ನು ವರ್ಣಿಸಲಿಕ್ಕೆ ಸಾಧ್ಯವಿಲ್ಲ, ವರ್ಣಿಸಲಿಕ್ಕೆ ಪದವಿಲ್ಲ, ಅದನ್ನು ಅನುಭವಿಸಿಯೇ ತೀರಬೇಕು ಎಂಬ ಮಾತನ್ನು ಹೇಳ್ತಾರೆ. ಅಂತಹ ಸುಖ ದಾನ ಧರ್ಮದಲ್ಲಿದೆ, ದಾನ ಧರ್ಮದಲ್ಲಿದೆ. ಈ ಒಂದು ರಮಜಾನ್ನ ವಿಶೇಷ ಈ ಎಲ್ಲ ಆಚರಣೆಗಳ ನಂತರ ದೇವನಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ರೂಪದಲ್ಲಿ 30 ಉಪವಾಸ ಆಚರಿಸಿದ ನಂತರ ನಾವು ಆಚರಿಸುವಂತಹ ಈದುಲ್ ಫಿತರ್ ಹಬ್ಬವಾಗಿದೆ. ಹಬ್ಬಕ್ಕಿಂತ ಮುಂಚೆಯೂ ಸಹ ಪ್ರತಿಯೊಬ್ಬನು ತನ್ನ ಪ್ರತಿಯೊಬ್ಬ ವ್ಯಕ್ತಿಗೆ ಇಂತಿಷ್ಟು ಎಂಬುದಾಗಿ.
ಸರ್ ಅವರೇ, ಫರೂಕ್ ಅವರೇ ಮತ್ತು ಎಲ್ಲ ರೋಟರಿ ಮಿತ್ರರೇ, ನನಗೆ ಇವತ್ತು ಈ ಎರಡು ವಿಶೇಷ. ಇವತ್ತು ನಾನು ನೀವೆಲ್ಲ ಬರ್ತೀರಾ ಅಂತ, ಜಮಾತೆ ಇಸ್ಲಾಂನವರು ಬರ್ತೀರಾ ಅಂತ ನನಗೆ ಗೊತ್ತಿರಲಿಲ್ಲ. ಬರ್ತಿದ್ದೀನಿ ಅಂತ ನಾನು ನಮ್ಮ ದಿನೇಶ್ ಹೇಳಿದ್ದೆ. ಸೊ ನೀವು ಬಂದಿದ್ದು ಇನ್ನೂ ಸಂತೋಷನೇ ಆಯಿತು. ನಿಮ್ಮ ಜೊತೆ ಸಿಕ್ಕಿ ಮಾತಾಡಿದ್ದು ಕೇಳಿದ್ದು ತುಂಬಾ ಸಂತೋಷ ಆಯಿತು. ಅದಕ್ಕೋಸ್ಕರ ಚೆನ್ನಾಗಿ ಪ್ರವಚನ ಅಂತ ಹೇಳ್ಬೋದು, ಏನಾದ್ರು ಗೊತ್ತಿಲ್ಲ, ಚೆನ್ನಾಗಿ ಮಾತಾಡಿದ್ರಿ, ಚೆನ್ನಾಗಿ ಮಾತಾಡಿದ್ರಿ. ಅದನ್ನು ನಾನು ಕೇಳಿ ಸಂತೋಷ ಆಯಿತು. Because ಕೇಳಿದ್ದೀನಿ, ಇದು ಒಂದು ಬೇರೆ ಡಿಫ್ರೆಂಟ್ ಆಗಿ ಮಾತಾಡಿದ್ರು, ಚೆನ್ನಾಗಿತ್ತು. ಇನ್ನೊಂದು ವಿಚಾರ ಅಂತಂದ್ರೆ, ನಾಳೆ ಸಾಯಂಕಾಲ ನಮಗೆ ತರೀಕೆರೆಗೆ ಒಂದು 50 ಕೋಟಿ ಪ್ರಾಜೆಕ್ಟು ಡ್ರಿಂಕಿಂಗ್ ವಾಟರ್ದು 24x7 ಕೊಡತಕ್ಕಂಥ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡಲಿಕ್ಕೆ ಬೈರತಿ ಸುರೇಶ್ ನಗರಾಭಿವೃದ್ಧಿ ಸಚಿವರು 4, 3:45, 4 ಗಂಟೆಗೆ ತರೀಕೆರೆಗೆ ಬರ್ತಾ ಇದ್ದಾರೆ. ಅದು SBI bank ಎದುರುಗಡೆ ಕಾರ್ಯಕ್ರಮ ಆಯೋಜಿಸಿದ್ವಿ. ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತೆ ಎಲ್ಲ ಸದಸ್ಯರುಗಳು ಮತ್ತು ನೀವುಗಳೆಲ್ಲ ಜಮಾತೆ ಇಸ್ಲಾಮಿನ ಎಲ್ಲ ಸದಸ್ಯರು 4 ಗಂಟೆಗೆ ಆಗ್ತದೆ ನಿಮಗೆ ಟೈಮು ಆಗಲ್ಲ? ದಯವಿಟ್ಟು 4 ಗಂಟೆಗೆ ಬನ್ನಿ ಅಂತ ನನ್ನ ಮನವಿ. ನಾವು ಯಾವಾಗಲೂ ನಿಮ್ಮ ಜೊತೆ ಇದ್ದೀವಿ, ನೀವು ನಮ್ಮ ಜೊತೆ ಇದ್ದೀರಿ. ಅದೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಈ ಕಾರ್ಯಕ್ರಮಗಳಿಗೆ ಬಂದು ಸಪೋರ್ಟ್ ಮಾಡಿದ್ರೆ ನಮ್ಗೆ ಇನ್ನೂ ತುಂಬಾ ಸಂತೋಷ ಆಗುತ್ತೆ. ನಮಗೆ ನಿಮಗೂ ಸಹಾಯ ಮಾಡ್ತಾ ಇದೀವಿ, ನೀವೆಲ್ಲ ಬರಬೇಕು ರೋಟರಿ ಅಧ್ಯಕ್ಷ ಸದಸ್ಯರುಗಳೆಲ್ಲ. ಬಿಲ್ಡಿಂಗ್ ಕೊಡ್ಲಿಕ್ಕೆ ಕೊಡ್ತೀನಿ ಅಂತ ಹೇಳಿದೀನಿ. ಬಂದು ಈ ತರ ಸಹಕಾರ ಮಾಡಿದ್ರೆ ಇನ್ನೂ ಸಂತೋಷ ಆಗುತ್ತೆ ಅಂತ ಹೇಳ್ತಾ, ಇದು 24x7 ನೀರಿಂದಿದೆಯಲ್ಲ, ನಾವು ಮೀಟರ್ ಹಾಕ್ಬೇಕು, ಮೀಟರ್ ಹಾಕ್ತೀವಿ. ಒಂದು ಪೈಸೆಗೆ 1 ಲೀಟ್ರು. ಅದು ಮಾಮೂಲಿ ಎಲ್ಲ ರೆಗ್ಯುಲರ್ ಆಗಿ ಒಂದು ಅವರೇಜ್ ಜನ ತಗೊಂಡ್ರೆ, ಒಂದು ಐದು ಜನ ನಾಲ್ಕು ಜನ ಐದು ಜನ ತಗೊಂಡ್ರೆ ಬಾರಿ ಏನು 800 ರೂಪಾಯಿ, 900, 1200 ರೂಪಾಯಿ ಕಟ್ತದೆ ವರ್ಷಕ್ಕೆ ತರೀಕೆರೆಯಲ್ಲಿ. ಅದಕ್ಕಿಂತ ಕಡಿಮೆ ಆಗುತ್ತೆ.
ಜನ ಮೀಟರ್ ಬೇಡ ಬೇಡ ಅಂತ ಈಗೆಲ್ಲ ಮಾತಾಡ್ತಿದ್ದಾರೆ. ಯಾಕೆ ನಾನು ಇಲ್ಲಿ ಹೇಳ್ಬೇಕು, ಎಲ್ಲರೂ ಮೀಟರ್ ಹಾಕ್ಸ್ಕೊಂಡಿದ್ದೀರಿ, ಹಳ್ಳಿಯವರು ಇದ್ದೀರಿ, ಪಟ್ಟಣದವರು ಇದ್ದೀರಿ, ಮೀಟರ್ ಹಾಕ್ಸ್ಕೋಬೇಕು, ಸಪೋರ್ಟ್ ಮಾಡಬೇಕು. ಅವಾಗ ನಮಗೆ 24 ಗಂಟೆ ಇಂಟು 24x7 ನೀರು ಕೊಡೋಕೆ ಸಾಧ್ಯ ಹೊರತು ಮೀಟರ್ ಇಲ್ದಂಗಿದ್ರೆ ನಮಗೆ ಕೊಡೋಕೆ ಆಗೋದಿಲ್ಲ. ಯಾಕೆಂದ್ರೆ ನೀರು ನಿಂತ್ಬಿಡ್ತಾರೆ, ಕರೆಂಟ್ ಅಷ್ಟೇ ಆ ಥರ ಆಗ್ತದೆ. ಅದು ಒಂದು ಒಳ್ಳೆ ಮತ್ತೆ ಶುದ್ಧ ನೀರು ಕೊಡ್ತಕ್ಕಂಥದ್ದು ಎಲ್ಲರಿಗೂ. ಏನು ಮಿನರಲ್ ವಾಟರ್ ಅಂತ ಏನು ಹೇಳ್ತೀವಿ ಆ ಮಟ್ಟದ ನೀರು ಕೊಡ್ತೀವಿ. ತಕ್ಕೊಳ್ಳಿ ಡ್ಯಾಮಿಂದಲೇ ಅಲ್ಲಿ ಲಿಫ್ಟ್ ಮಾಡಿಬಿಟ್ಟು ಜಾಕ್ವೆಲ್ ಏನು ನಮ್ಮ ಇದಿದೆಯಲ್ಲ ಜಂಗಲ್ ಲಾಡ್ಜ್ ಇದೆಯಲ್ಲ, ಆ ಭಾಗದಿಂದ ಒಂದು ಜಾಕ್ವೆಲ್ ಮಾಡಿ ಅಲ್ಲಿಂದ ಲಿಫ್ಟ್ ಮಾಡ್ತೀವಿ. ಅಲ್ಲಿಂದ ಲಿಫ್ಟ್ ಮಾಡಿ ಎರಡು ಕಡೆ ಫಿಲ್ಟರ್ ಮಾಡ್ತೀವಿ. ಒಂದು ಕಡೆ ತಕ್ಕೊಳ್ಳಿ ಡ್ಯಾಮ್ ಎದುರುಗಡೆ ಒಂದು ಕಡೆ ಫಿಲ್ಟರ್ ಮಾಡ್ತೀವಿ, ಬಾವಿಕೆರೆ ಹತ್ರ ಒಂದು ಫಿಲ್ಟರ್ ಮಾಡ್ತೀವಿ. ಎರಡು ಅಂದ್ರೆ ಕಡೂರಿಗೆ ತರೀಕೆರೆಗೆ ಹೋಗೋದು ಒಂದು ಲೈನ್ ಇದೆ, ಮತ್ತೆ ನಮ್ಮ ಹಳ್ಳಿಗಳಿಗೆ ಅಜ್ಜಪುರ ತನಕ ಹಳ್ಳಿಗಳಿಗೆ ಹೋಗ್ತಕ್ಕಂಥ ಇನ್ನೊಂದು ಎರಡು ಬೇರೆ ಬೇರೆ ಲೈನ್ ಇದೆ. ಎರಡಕ್ಕೂ ಜಾಕ್ವೆಲ್ ಒಂದೇ, ಫಿಲ್ಟರ್ ಮಾಡತಕ್ಕಂಥದ್ದು ಬೇರೆ ಬೇರೆ ಕಡೆ ಫಿಲ್ಟರ್ ಆಗುತ್ತೆ. ತುಂಬಾ ಅತ್ಯುತ್ತಮವಾದ ನೀರು ಇದು ಈ ಇಡೀ ಪಟ್ಟಣಕ್ಕೆ ಕೊಡ್ತಕ್ಕಂಥದ್ದು, ಅಜ್ಜಪುರ ಪಟ್ಟಣಕ್ಕೆ ಮತ್ತು ಹಳ್ಳಿಗಳಿಗೆಲ್ಲ ಕೊಡ್ತಕ್ಕಂಥದ್ದು ಯೋಜನೆ, ಮಹತ್ವದ ಯೋಜನೆ. ಸುಮಾರು ಅದ್ರ ಪ್ರಾಜೆಕ್ಟ್ ಒಂದು 800 ಕೋಟಿ, ಇನ್ನೊಂದು 400 ಕೋಟಿ, 1200 ಕೋಟಿ ಪ್ರಾಜೆಕ್ಟ್ ಅದು. ಅದು ಪೈಪ್ಲೈನ್ ಹಾಕೋದು, ಜಾಕ್ವೆಲ್ ಅದೆಲ್ಲ ಆಗ್ತದೆ, ಇನ್ಕ್ಲೂಡಿಂಗ್ ಕಡೂರು ಮತ್ತು ತರೀಕೆರೆ ಮತ್ತು ಚಿಕ್ಕಮಗಳೂರು ಪಾರ್ಟ್ ನೀರು ಕೊಡ್ತಕ್ಕಂಥದ್ದು, ಮತ್ತು ಒಂದು ಹೊಸದುರ್ಗ ನೀರು ಕೊಡ್ತಕ್ಕಂಥದ್ದು, ಇದು ಎಲ್ಲವೂ ಸೇರ್ಕೊಂಡಿದೆ. ಬಟ್ ಇದು ಮಾತ್ರ ತರೀಕೆರೆಗೆ ಇಂಟರ್ನಲ್ ಲೈನ್ಸ್ ಕೊಡ್ತಕ್ಕಂಥದ್ದು, ಅದಕ್ಕೆಲ್ಲ ಒಂದು 50 ಕೋಟಿ ವೆಚ್ಚ, ಓವರ್ ಟ್ಯಾಂಕ್ ಕಟ್ಟೋದು ಅಡಿಷನ್ ಆಗಿ. ಸೊ ಅದೊಂದು ವ್ಯವಸ್ಥಿತವಾಗಿ ಎಲ್ಲ ಮಾಡಿದರೆ ಅದೊಂದು ಮುಂದಿನ ದಿನಗಳಲ್ಲಿ ಎಲ್ಲ ಜನರಿಗೂ ಕೂಡ ಅನುಕೂಲ ಆಗ್ತದೆ. ಇನ್ನು ರೋಡ್ ಆಗ್ತಿರೋದು ತುಂಬಾ ಜನಕ್ಕೆಲ್ಲ ಗೊತ್ತಿದೆ, ಆಗ್ತದೆ. ಸುಮಾರು 56 ಕೋಟಿ ಈಗ ಅದಕ್ಕೆ ನಾವು ಇನ್ವೆಸ್ಟ್ ಮಂಜೂರಾಗಿರ್ತಕ್ಕಂಥ 56.5 ಕೋಟಿ. ಅಂದ್ರೆ ನನಗೆ ಫಸ್ಟ್ ಮಂಜೂರಾಗಿ 20 ಕೋಟಿ, ಹಂಗೆ ಜಾಸ್ತಿ ಮಾಡ್ಕೊಂಡು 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 ಈಗ 56.5 ಕೋಟಿ ತಂದಿದ್ದೀನಿ. ಒಂದೇ ಯಾವ್ದಾರ ಒಂದು ಎಂಡಿಂದ ತಂದಿಲ್ಲ, ಹಲವಾರು ಎಂಡುಗಳು ಏನಿದೆ ಸರ್ಕಾರದಲ್ಲಿ. ಮತ್ತೆ ನಮ್ಮ ವಿಶೇಷ ಅನುದಾನ ಇರ್ಬೋದು, ಪ್ರಾಮ್ಸಿ ಅಂತ ಇರ್ತದೆ, SLDP ಅಂತ ಇರುತ್ತೆ, ಅಪೆಂಡಿಕ್ಸ್ ಸಿ ಅಂತ ಇರ್ತದೆ, ಈ ಬೇರೆ ಬೇರೆ ಹೆಡ್ಗಳಲ್ಲೆಲ್ಲ ದುಡ್ಡು ತಗೊಂಡ್ಬಂದಿದ್ದೀವಿ. ಮತ್ತೆ ಜೊತೆಗೆ ನಮ್ಮ ಬೈರತಿ ಸುರೇಶ್ ಅವರು 5.5 ಕೋಟಿ ಇಟ್ಕೊಂಡಿದ್ರು, ಅದಕ್ಕೆ ಅದನ್ನ ಶಂಕುಸ್ಥಾಪನೆ ಹಾಕಿಲ್ಲ, ಯಾಕೆಂದ್ರೆ ಅದನ್ನು ಕಾಲೇಜಲ್ಲಿ ಮಾಡಿಸ್ಬಿಟ್ಟಿದ್ವಿ, ಮತ್ತೆ ಅದು ಹಾಕೋದು ಚೆನ್ನಾಗಿರೋದು ಅಂತ ಅದನ್ನ ಹಾಕಿಲ್ಲ. ಹೀಗಾಗಿ ಹಲವಾರು ಇದೆ. ಮತ್ತು ಬಸ್ ಸ್ಟ್ಯಾಂಡಿಗೆ ಒಂದು 10 ಕೋಟಿ ಹಾಕಿದ್ದೀನಿ. ಬಸ್ ಸ್ಟ್ಯಾಂಡ್ ಕೂಡ ಟೆಂಡರ್ ಆಗಿದೆ, ಅದು ಕಾರ್ಯ ಆರಂಭ ಆಗಬೇಕು, ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಇನ್ನೊಂದು ತಿಂಗಳು 2 ತಿಂಗಳು ಅದು ಕೂಡ ಶಂಕುಸ್ಥಾಪನೆ ಆಗುತ್ತೆ. ಮತ್ತು ಹೊಸ ಪುರಸಭೆ ಬಿಲ್ಡಿಂಗ್ ಅದಕ್ಕೂ 10 ಕೋಟಿ, ಅದು ಕೂಡ ಮಂಜೂರಿನ ಹಂತದಲ್ಲಿ ಇದೆ, ಪೈಪಲ್ಲಿ ಇದೆ. ಅದು ಇನ್ನೊಂದು ತಿಂಗಳಲ್ಲಿ ಕಾರ್ಯಾದೇಶ ಆಗ್ತದೆ, ಟೆಂಡರ್ ಕರಿತೀವಿ. ತರೀಕೆರೆಯಲ್ಲಿ ಈಗ ಸುಮಾರು ಒಂದು 7-8 ಕೋಟಿ ರಸ್ತೆ ಮತ್ತು ಚರಂಡಿಗಳು ಎಲ್ಲ ಟೆಂಡರ್ ಆಗಿ ವರ್ಕ್ ಆರ್ಡರ್ ಆಗ.